Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸುಮಾರು ಜನ ಅಂಗನವಾಡಿ ವರ್ಕರ್ಸ್ಗಳು ನನಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ, ಮತ್ತು ಕೆಲವೊಂದು ಸುದ್ದಿಗಳು ಕೂಡ ಕೇಳ್ಪಟ್ಟಿದ್ದೀನಿ. ಏನಂದರೆ ಅಂಗನವಾಡಿ ವರ್ಕರ್ಸ್ಗಳ ಗೌರವಧನ ಹೆಚ್ಚಳ ಕೊನೆಗೂ ಮಾಡ್ತು ಸರ್ಕಾರ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಯಾರ್ಯಾರು ಅಂಗನವಾಡಿ ವರ್ಕರ್ಸ್ ಕಾರ್ಯಕರ್ತರಾಗಿರ್ಬೋದು, ಸಹಾಯಕಿಯರಾಗಿರ್ಬೋದು ಈ ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೇ ವಿಡಿಯೋನ ಕೊನೆವರೆಗೂ ನೋಡಿ. ತಮ್ಮೆಲ್ಲರಿಗೂ ಒಂದು ಮುಖ್ಯವಾದ ಮಾಹಿತಿ ಇದೆ ಅಂತಾನೆ ಹೇಳ್ಬೋದು. ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friend. So anganwadi workers ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಸುಮಾರು ದಿನದ ದಿನ ಅಂದ್ರೂ ತಪ್ಪಾಗುತ್ತೆ, ಸುಮಾರು ತಿಂಗಳ ವರ್ಷಗಳಿಂದನೇ ಕೂಡ ಅವರು ಅವರ ಗೌರವಧನಗೋಸ್ಕರ ಹೋರಾಟ ಪ್ರತಿಭಟನೆ ಮಾಡ್ತಾನೆ ಬಂದಿದ್ದಾರೆ ಸತತವಾಗಿ ಅಂತಾನೆ ಹೇಳ್ಬೋದು. ಸರ್ಕಾರ ಅವರ ಗೌರವಧನ ಹೆಚ್ಚಳ ಮಾಡೋವರೆಗೂ ಅವರ ಪ್ರತಿಭಟನೆ ನಿಲ್ಲಿಸೋದಿಲ್ಲ ಅನ್ನೋ ರೀತಿಲಿ ಸುಮಾರು ಸತಿ ಸರ್ ಪ್ರತಿಭಟನೆನ ನಡೆಸಿದ್ದಾರೆ. ಅದೇ ರೀತಿ ಸರ್ಕಾರ ಕೂಡ ಅವರಿಗೆ ಕೆಲವೊಂದು ಭರವಸೆಗಳನ್ನು ನೀಡಿ ಅವರ ಪ್ರತಿಭಟನೆ ನಿಲ್ಲಿಸ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗೆ anganwadi workers ಅಂದರೆ ಕಾರ್ಯಕರ್ತರು, ಸಹಾಯಕಿಯರದು ಅನೇಕ ಬೇಡಿಕೆಗಳಿದೆ ಅಂತಾನೆ ಹೇಳ್ಬೋದು. ಅವರಿಗೆ ಗೌರವಧನ ಹೆಚ್ಚಳದ ಬಗ್ಗೆ ಆಗಿರ್ಬೋದು, ಅವರ ಅವರಿಗೆ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು ಅನ್ನೋದಾಗಿರ್ಬೋದು, ಅವರಿಗೆ ಇನ್ನೂ ಅನೇಕ ಹತ್ತು ಹಲವಾರು ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಆದರೆ ಸರ್ಕಾರ ಕೂಡ ಅವರಿಗೆ ಭರವಸೆ ಕೊಟ್ಟಿದೆ, ಇನ್ನು ಮುಂಬರುವ ದಿನಗಳಲ್ಲಿ ಒಂದೊಂದಾಗಿ ನಿಮ್ಮ ಬೇಡಿಕೆಗಳು ಕೂಡ ನಾವು ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಜೆಟ್ ಮಂಡನೆ ನಡೆಯುವಂತಹ ಸಮಯದಲ್ಲಿ ಮಾರ್ಚ್ ಏಳನೇ ತಾರೀಕಿಗೆ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ, ಸಹಾಯಕರಿಗೆ ಏಳ್ನೂರು ರೂಪಾಯಿ ಕೂಡ ಸರ್ಕಾರ ಅವರ ಗೌರವಧನ ಹೆಚ್ಚಳ ಮಾಡುತ್ತೆ. ಇವರಿಗೆ ಸ್ಯಾಲ್ರಿ ಅನ್ನೋ ರೀತಿಲಿ ಸಿಗೋದಿಲ್ಲ, ಸರ್ಕಾರದಿಂದ ಗೌರವಧನದ ಮೂಲಕ ಇವರಿಗೆ ಹಣ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಕಡೆ ಸುದ್ದಿ ಆಗ್ತಿರೋದು ಏನಂದ್ರೆ ಇವರ ಗೌರವಧನ ಕೊನೆಗೂ ಜಾಸ್ತಿ ಆಗಿದೆ, ಹಾಗಾಗಿ ಈ ಮೇ ತಿಂಗಳಲ್ಲಿ ಮಾಡಬೇಕಾಗಿರುವಂತಹ ಪ್ರತಿಭಟನೆ ನಡೀತಾ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ಮಾತುಗಳೆಲ್ಲ ಕೇಳಿಸ್ ಕೇಳಿಸ್ತು. ಹಾಗೆ ಅದರ ಬಗ್ಗೆ ಒಂದು ಕ್ಲಾರಿಟಿ ವಿಡಿಯೋ. ಯಾವುದೇ ಕಾರಣಕ್ಕೂ ಗೌರವಧನ ಇನ್ನೂ ಹೆಚ್ಚಳ ಮಾಡಿಲ್ಲ. ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಾಗಿರ್ಬೋದು, ಅಧ್ಯಕ್ಷರೆಲ್ಲ ಸೇರಿ ನಡೆಸ್ತಾ ಇರುವಂತಹ ಪ್ರತಿಭಟನೆಗೆ ಪ್ರತಿಫಲ ಸಿಕ್ಕಿಲ್ಲ ಅಂತಾನೆ ಇನ್ನೂ ಪ್ರತಿಭಟನೆ ನಡೆಸಬೇಕು ಅನ್ನೋ ಚಿಂತನೆಯಲ್ಲೇ ಇದ್ದಾರೆ. ಕೆಲವು ಕಾರಣಾಂತರಗಳಿಂದ, ಮೂಲ ಕಾರಣಗಳಿಂದ ಅಂಗನವಾಡಿ ವರ್ಕರ್ಸ್ಗಳು ಸ್ವಲ್ಪ ಶಾಂತವಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಈಗ ಏಪ್ರಿಲ್ ಮೇ ಮಧ್ಯದಲ್ಲಿ ಅವ್ರಿಗೆ ಒಂದು ಮಂತ್ ರಜಾ ಕೂಡ ಇತ್ತು. ಸೊ ಈ ಕೆಲವೊಂದು ಕಾರಣಗಳಿಂದಾಗಿ ಅವರು ಸುಮ್ಮನೆ ಇದ್ರು ಅಷ್ಟೇನೆ. ಅವರ ಗೌರವಧನಗೋಸ್ಕರ ಅವರು ಪ್ರತಿ ಟೈಮ್ನಲ್ಲೂ ಕೂಡ ಅವರು ಹೋರಾಟನ ನಡೆಸ್ತಾ ಇರ್ತಾರೆ ಸರ್ಕಾರದ ವಿರುದ್ಧ ಅಂತಾನೆ ಹೇಳ್ಬೋದು. ಸೊ ಹಾಗೆ ನಮ್ಮ ಅಂಗನವಾಡಿ ಅಧ್ಯಕ್ಷರಾಗಿರುವಂತಹ ಕೆಲವು ಮುಖ್ಯ ವ್ಯಕ್ತಿಗಳಿಂದ ಬಂದಿರೋ ಪ್ರಕಾರ ಮಾಹಿತಿ, ಸರ್ಕಾರ ಕೆಲವೊಂದು ಭರವಸೆನ ನೀಡಿದೆ, ಗೌರವಧನ ಹೆಚ್ಚಳ ಮಾಡ್ತಾರನ್ನೋ ಭರವಸೆನೂ ಇದೆ. ಇಲ್ಲ ಅಂದರೆ ಮತ್ತೆ ಪ್ರತಿಭಟನೆ ಮಾಡುವ ಚಾನ್ಸಸ್ ತುಂಬಾನೇ ಇದೆ ಅನ್ನೋ ರೀತಿ ನಮಗೆ ಬಂದಿರುವಂತಹ ಮಾಹಿತಿ. ಸೊ ಫ್ರೆಂಡ್ಸ್, ಕಾದ್ ನೋಡೋಣ. ಆ ಥರ ಏನಾದರೂ ಒಂದು ಅಪ್ಡೇಟ್ಗಳಿದ್ರೆ ನಮ್ಮ ಚಾನಲಲ್ಲಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡಲಾಗುತ್ತೆ. ಸೊ ಆ ಥರ ಮೇಜರ್ ಅಪ್ಡೇಟ್ ಏನಿಲ್ಲ. ಸೊ ಹೀಗಾಗಿ ನಾನು anganwadi workers ಗೌರವಧನದ ಬಗ್ಗೆ ನಾನು ಯಾವುದೇ ಥರ ವೀಡಿಯೋಸ್ ಮಾಡಿರಲಿಲ್ಲ. ಸೊ ಅಂಗನವಾಡಿ ವರ್ಕರ್ಸ್ಗೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅಂಗನವಾಡಿ ಜಾಬ್ಗೋಸ್ಕರ ಯಾರ್ಯಾರು ಕಾಯ್ತಾ ಇದ್ದೀರಾ ತಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಇದೆ ಅಂತ ಭಾವಿಸ್ತೀನಿ. ಯಾಕೆ ಏನಪ್ಪ ಗುಡ್ ನ್ಯೂಸ್ ಅಂದರೆ, ಈಗ ಮೈಸೂರು ಜಿಲ್ಲೆಯವರು ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ತಾವೆಲ್ಲರೂ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು ಅಥವಾ ಸಹಾಯಕಿಯರ ಹುದ್ದೆಗೆ ನೀವು ಕಾಯ್ತಾ ಇದ್ದರೆ ದಯವಿಟ್ಟು ನೀವು ಹತ್ತಿರ ಇರುವಂತಹ ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಟೀಚರು ಹಾಗೆ ಸಹಾಯಕಿಯರ ಹುದ್ದೆಗಳಿಗೆ ಅರ್ಜಿನ ಬಿಟ್ಟಿದ್ದಾರೆ, ಬೇಗ ಹೋಗಿ ಅರ್ಜಿ ಹಾಕಿ. ಅಥವಾ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ಚಾನಲಲ್ಲಿ ವಿಡಿಯೋಸ್ ಇರುತ್ತೆ ನೋಡಿ. ಇಲ್ಲ ಅಂದರೆ ನಿಮ್ಮ ಹತ್ತಿರ ಇರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಭೇಟಿ ನೀಡಿದರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ಜಾಬ್ಗೋಸ್ಕರ ಕಾಯ್ತಿದ್ರೆ ದಯವಿಟ್ಟು ಜಾಬ್ನ ಬಿಟ್ಟಿದ್ದಾರೆ, ಆದಷ್ಟು ಬೇಗ ಹೋಗಿ ಅರ್ಜಿನ ಸಲ್ಲಿಸಿ. ಸೊ ಇದೇ ಥರ ಅನೇಕ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಮಾಹಿತಿ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends.